ಪ್ರಾಚ್ಯವಿದ್ಯಾ ಸಂಶೋಧನಾಲಯ.
ನಿಧಿಗಳ ಥರ ಈ 9 ನಿಧಿಗಳನ್ನ ರಚನೆ ಮಾಡಿದ್ದಾರೆ.
ಅದರಲ್ಲಿ ಶಕ್ತಿನಿಧಿ, ವಿಷ್ಣುನಿಧಿ, ಶಿವನಿಧಿ, ಗ್ರಹನಿಧಿ, ವೈಷ್ಣವನಿಧಿ, ಶೈವನಿಧಿ, ಕೌತುಕ ನಿಧಿ, ಆಗಮನಿಧಿ ಅಂತ 9 ನಿಧಿಗಳಿವೆ. ಇದು ಇಲ್ಲಿ ಬಿಟ್ಟರೆ ಮತ್ತೆಲ್ಲೂ ಇಲ್ಲ.
ನೋಡಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದ ಪೇಂಟಿಂಗ್ಸ್ ಇದು.
ತಾಳಪತ್ರದ ಮೇಲೆ ನೀವು ಅಕ್ಷರಗಳು ಕಾಣಬೇಕು ಸ್ಫುಟವಾಗಿ ಅಂದರೆ ಮಸಿ ಹಚ್ಚಲೇಬೇಕು. ಹಾವಿನ ಪೊರೆನ ಆ ಪೇಪರ್ ಮಧ್ಯೆ ಇಟ್ಟರೆ ಸಿಲ್ವರ್ ಫಿಶು, ವರ್ಮ್ಸ್ ಎಲ್ಲ ಬರಲ್ಲ.
ಮೇಡಮ್, ಇದು ಯಾರು ಬರ್ದಿರೋ ರಾಮಾಯಣ ಅಂತ?
ಇಲ್ಲ, ಇದು ವಾಲ್ಮೀಕಿ ಬರ್ದಿರೋದು. ನಮ್ಮಲ್ಲಿ ಇರೋದೆಲ್ಲ ಸಂಸ್ಕೃತ ಕೃತಿಗಳೇ.
ಮ್ಯಾಮ್, ನವರಾತ್ರಿ ಸಂದರ್ಭ ನವ ಬಣ್ಣಗಳನ್ನು ಪ್ರತಿದಿನ ನಾವು ಒಂದೊಂದು ಬಣ್ಣ ಆಚರಣೆ ಮಾಡ್ತೀವಿ. ಆಯಾ ದೇವಿಗೆ ಅದು ಅರ್ಪಿತವಾಗಲಿ, ಆಕೆ ಇಷ್ಟಪಡ್ತಾಳೆ ಅಂತ ಅಂದು. ಸೊ ಇಲ್ಲಿ ನವದುರ್ಗೆಯರ ಫೋಟೋ ನೀವು ತೋರಿಸ್ತಾ ಇದ್ದೀರಾ ನಮಗೆ. ಸೊ ಇದರ ವಿಶೇಷತೆ ಏನು? ಮುಮ್ಮಡಿ ಕೃಷ್ಣರಾಜ ಒಡೆಯರವರು ರಚಿಸಿರುವಂತಹ ಕೃತಿ ಇದು.
ಇದು ನಿಮ್ಮ ಮೊದಲನೇದು ಅವರ ನವನಿಧಿಗಳು. ನಿಧಿ ಅಂದರೆ ನಿಮ್ಗೆ ಗೊತ್ತಿದೆ, ಟ್ರೆಷರ್ ಅಲ್ವಾ? ನಿಧಿಗಳ ಥರ ಈ 9 ನಿಧಿಗಳನ್ನ ರಚನೆ ಮಾಡಿದ್ದಾರೆ. ಮೊದಲನೇದು ಶಕ್ತಿ ನಿಧಿ ಅಂತಕ್ಕಂಥದ್ದು. ಅವರು ನಾಡದೇವತೆ ಶಕ್ತಿ ಆದ್ದರಿಂದ, ಚಾಮುಂಡೇಶ್ವರಿ ಆದ್ದರಿಂದ ಆ ಮೊದಲನೇ ನಿಧಿಯನ್ನು ಚಾಮುಂಡೇಶ್ವರಿಯಿಂದನೇ ಶುರು ಮಾಡ್ತಾರೆ. ಆಕೆಗೆ ಅರ್ಪಿತವಾಗಲಿ ಅನ್ನೋ ರೀತಿಯಲ್ಲಿ. ಇಲ್ಲಿ ಚಾಮುಂಡೇಶ್ವರಿಯ ಎಷ್ಟು ಸೌಮ್ಯ ರೂಪಗಳಿದೆಯೋ ಮತ್ತು ಎಷ್ಟು ಉಗ್ರ ರೂಪಗಳಿದೆಯೋ ಅದರಲ್ಲಿ ಯಾವ್ಯಾವ ಇಲ್ಲೆಲ್ಲ ನೀವು ಬರೀ ಅಟ್ರಾಕ್ಷನ್ಗೋಸ್ಕರ ಬಣ್ಣ ಹಾಕಿದ್ದಾರೆ ಅಂತನಾರು ಆಗಲಿ, ಅವರು ಕೂತ್ಕೊಂಡಿರೋ ಒಂದೊಂದು ಪ್ರಾಣಿಗಳಿದೆಲ್ಲ, ಅದೆಲ್ಲ ಅವ್ರ ವಾಹನ. ಇಂಥ ದೇವಿಗೆ ಇಂಥದೇ ವಾಹನ. ಯಾಕಂದರೆ ಪಾರ್ವತಿ ಸಿಂಹ ಅಥವಾ ಸಿಂಹ ಮೇಲೆ ಕೂತ್ಕೋತಾಳೆ ಅಂತ ಹೇಳ್ತೀವಿ ಚಾಮುಂಡೇಶ್ವರಿ. ಆದರೆ ಇಲ್ಲಿ ಒಂದೊಂದು ಬೇರೆ ಬೇರೆ ವಾಹನಗಳನ್ನ ತೋರಿಸಿದ್ದಾರೆ. ಅಂದರೆ ಯಾವ ರೂಪದಲ್ಲಿ ಅವಳು ಯಾವ ವಾಹನನ ಉಪಯೋಗಿಸ್ತಾಳೆ, ಯಾವ ಆಸನನ ಉಪಯೋಗಿಸ್ತಾಳೆ, ಯಾವ ಬಣ್ಣದ ವಸ್ತ್ರಗಳನ್ನ ಧರಿಸಿರ್ತಾಳೆ, ಆಭರಣ ಹೇಗಿರುತ್ತೆ, ಕಿರೀಟ ನೋಡಿ ಎಷ್ಟು ಥರ ಕಿರೀಟ ಇದೆ. ನೀವು ಎಷ್ಟೊಂದು ಜನ ಇದನ್ನ ನೋಡಕ್ಕೆ ಯಾರ್ಯಾರು ಬರ್ತಾರೆ ಅಂದರೆ ತಂತ್ರಮಂತ್ರಶಾಸ್ತ್ರ ಹೇಳಿ ದೇವ್ರನ್ನ ಒಲಿಸ್ಕೋತಾರಲ್ಲ, ಆ ಥರದವರು ಬರ್ತಾರೆ. ಮತ್ತು ಶಿಲ್ಪ ಎಲ್ಲ ಕೆತ್ತನೆ ಮಾಡ್ತಾರಲ್ಲ ಅವರು ಬರ್ತಾರೆ. ಪೇಂಟಿಂಗ್, ಇದು Mysuru painting book. Mysuru painting ಯಾವ ರೀತಿಯಾಗಿ ಮಾಡ್ತಿದ್ರು ಅನ್ನೋದಕ್ಕೆ ಅದರ ಅದು ಒಂದು. ಮತ್ತು ಇಲ್ಲಿ ಎಷ್ಟು ಥರ ಆಭರಣಗಳು, ಒಂದು ದೇವಿ ಹಾಕೊಂಡಿದ್ದ ಥರ ಇನ್ನೊಂದು ದೇವಿ ಹಾಕೊಂಡಿರಲ್ಲ. ಆಯುಧಗಳು ಅಷ್ಟೇ, ಒಬ್ಬೊಬ್ಬರ ಕೈಲಿ ಒಂದೊಂದು ಥರ ಇರುತ್ತೆ.
ಬಣ್ಣಗಳು, ಇದೆಲ್ಲನೂ ಒಂದೇ ದೇವರಾದ್ರೂ, ಪಾರ್ವತಿನೇ ಆದ್ರೂ ಅವಳ ವಿವಿಧ ರೂಪಗಳು ಯಾವ್ಯಾವ ರೂಪದಲ್ಲಿ ಹೇಗೆ ಇದ್ದಾಳೆ ಅನ್ನೋದನ್ನು ಇಲ್ಲಿ ತೋರಿಸ್ತಾರೆ, ಯಾವ ಸಂದರ್ಭದಲ್ಲಿ ಯಾವ ಥರ ಅಂತ ಹೇಳಿ.
ಒಂದೆರಡು ಹೇಳ್ಬಹುದಾ ಮ್ಯಾಮ್? ಇದು ಶೈಲಪುತ್ರಿನಾ?
ಹಾಂ ಹೌದು, ಇಲ್ಲೇ ಬರ್ತಾರೆ ನೋಡಿ. ಇಲ್ಲಿ ಬ್ರಹ್ಮಚಾರಿಣಿ, ಶೈಲಪುತ್ರಿ, ಈ ಥರ ನವದುರ್ಗೆಯರದನ್ನು ಚಿತ್ರ ಇಲ್ಲೇ ಇದೆ.
ಶ್ರೀತತ್ವನಿಧಿ ಅಂತ.
ಶ್ರೀತತ್ವನಿಧಿ.
ಇದರಲ್ಲಿ 9 ವಾಲ್ಯೂಮ್ ಇದೆ. ಇದು ನಮ್ಮ ಮಹಾರಾಜರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರು ರಚಿಸಿರೋದು. ಅವರು ಬಹಳ ಕೃತಿಗಳನ್ನ ರಚಿಸಿದ್ದಾರೆ, ಸುಮಾರು 53 ಕೃತಿಗಳನ್ನೇ ರಚಿಸಿದ್ದಾರೆ.
ಹೌದು.
ಅದರಲ್ಲಿ ಇದು ವಿಶೇಷವಾದದ್ದು ಶ್ರೀತತ್ವನಿಧಿ ಅಂತ. ಅದರಲ್ಲಿ ಶಕ್ತಿನಿಧಿ, ವಿಷ್ಣುನಿಧಿ, ಶಿವನಿಧಿ, ಗ್ರಹನಿಧಿ, ವೈಷ್ಣವನಿಧಿ, ಶೈವನಿಧಿ, ಕೌತುಕ ನಿಧಿ, ಆಗಮನಿಧಿ ಅಂತ 9 ನಿಧಿಗಳಿವೆ.
ಓಕೆ.
ಇಲ್ಲಿಂದ ನಮ್ಮ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಿಂದ 5 ನಿಧಿಗಳು ಬಿಡುಗಡೆ ಆಗಿದೆ. ಇದರ ವಿಶೇಷ ಏನಂತಂದರೆ, ಇದು ಚಿತ್ರಸಹಿತವಾದ ಮ್ಯಾನ್ಸ್ಕ್ರಿಪ್ಟ್. ಇದನ್ನು ಚಿತ್ರಸಹಿತವಾಗಿ ಬಿಡಿಸಿದ್ದಾರೆ.
ವಾವ್.
ಪ್ರತಿಯೊಂದು ಆ ದೇವತೆಗಳು ಹೇಗಿರ್ತಾರೆ, ಈಗ ಸಪೋಸ್ ವಿಷ್ಣು ನಿಧಿಯಲ್ಲಿ ವಿಷ್ಣುವಿನ ಬಗ್ಗೆ, ವಿಷ್ಣುವಿನ ಅವತಾರಗಳೇನಿರುತ್ತೆ ಅದೇನು. ಆಮೇಲೆ ಇದು ಶಿವನಿಧಿ. ಶಿವನಿಧಿಯಲ್ಲಿ ಗಣೇಶ, ಶಿವ, ಭೈರವ, ಎಷ್ಟೆಷ್ಟು ಭೈರವರಿದ್ದಾರೆ. ಈಗ 11 ಭೈರವರು, ಅವರು ಏನೇನು ಆಯುಧ ಇಟ್ಕೊಂಡಿದ್ದಾರೆ, ಯಾವ ರೀತಿ ಬಟ್ಟೆ, ಯಾವ ಬಣ್ಣದ ಬಟ್ಟೆ ಹಾಕ್ಕೊಂಡಿದ್ದಾರೆ, ಅವ್ರದ್ದು ಏನಿದೆ ಅದನ್ನೆಲ್ಲ ಚಿತ್ರಗಳ ಮೂಲಕ ಅವರೇ ಚಿತ್ರಗಳನ್ನ ಬಿಡಿಸಿ ಬರೆದಿರುವಂಥ ಇದು.
ಧರಿಸ್ತಾ ಇದ್ರು. ಓಕೆ. ಇದನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಬಿಡಿಸಿರೋ ಚಿತ್ರನ ಇದು?
ಅಂದರೆ ಅವರು ಚಿತ್ರಕಾರರ, ರಾಜರು ಅಂದರೆ ಅವರ ಆಸ್ಥಾನದಲ್ಲಿ ಇದ್ದೇ ಇರ್ತಾರೆ.
ಓಕೆ. ಆಸ್ಥಾನದಲ್ಲಿ ಇದ್ದೇ ಇರ್ತಾರೆ, ಬಟ್ ಈ ಹ್ಯಾಂಡ್ ರೈಟಿಂಗ್ ಎಲ್ಲ ಅವ್ರದ್ದೇ.
ಹಂಗಾಗಿ ಹಾಗೆ
ಇಲ್ಲಿ
ಓಕೆ.
ಹ್ಯಾಂಡ್ ರೈಟಿಂಗ್ ಅಂದರೆ ಅವರು ಲಿಪಿಕಾರರ ಹತ್ರ ಬರ್ಸಿರೋದು ಅಂತ.
ಬರ್ಸಿರೋದು. ಓಕೆ. ಹಾ ಹಾ
ಇದು 9 ವಾಲ್ಯೂಮ್ ನಮ್ಮಲ್ಲಿದೆ ಮೇಡಮ್.
ಹಾ.
ಇದು ಒಂದು ವಿಶೇಷ ನಮ್ಮ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ದು. ಇದು ಇಲ್ಲಿ ಬಿಟ್ಟರೆ ಮತ್ತೆಲ್ಲೂ ಇಲ್ಲ, ಇಲ್ಲಿ ಇಲ್ಲ, ಅರಮನೆಯಲ್ಲಿ ಒಂದಿದೆಯಂತೆ.
ಎಲ್ಲೂ ಇಲ್ಲ.
ಆದರೆ ಇದನ್ನು ನಾವೀಗ 5 ಪಬ್ಲಿಷ್ ಆಗಿದೆ.
ಹ್ಮ್ ಹ್ಮ್.
ಇದು ಗ್ರಹನಿಧಿ ಅಂತ, ಗ್ರಹಗಳ ಬಗ್ಗೆ ಎಲ್ಲ ರೀತಿ ಸೂರ್ಯ ಮೊದಲಾಗಿ 9 ಗ್ರಹಗಳು, ಮಾಸಗಳು, ಏನೇನು ಸಂವತ್ಸರಗಳು ಎಲ್ಲದರ ಬಗ್ಗೆ ಪಂಚಾಂಗ, ಎಲ್ಲದರ ಬಗ್ಗೆ ಜ್ಯೋತಿಷ್ಯ ಗ್ರಂಥ ಇದು.
ಪಂಚಾಂಗ.
ಇದೊಂದು ಬಹಳ ಬೃಹತ್ವಾದ ಜ್ಯೋತಿಷ್ಯ ಗ್ರಂಥ.
ವಾವ್. ಹ್ಮ್ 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 ಹ್ಮ್. ಇದು ಜ್ಯೋತಿಷ್ಯ ಗ್ರಹನಿಧಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು.
ಯಾರ್ಯಾರು ಇದು ಜ್ಯೋತಿಷ್ಯ ಗ್ರಂಥ ಗ್ರಹನಿಧಿ.
ಓಕೆ.
ಗ್ರಹನಿಧಿ, ಶಕ್ತಿನಿಧಿ ಅಂತಾನೂ ಇದೆ.
ಹ್ಮ್
ಶಕ್ತಿನಿಧಿ ಅಂತಂದರೆ ಸ್ತ್ರೀ ದೇವತೆಗೆ, ಚಾಮುಂಡೇಶ್ವರಿಗೆ ಸ್ತ್ರೀ ದೇವತೆಗೆ ಸಂಬಂಧಪಟ್ಟಿದ್ದು.
ಹ್ಮ್ ಹ್ಮ್.
ವಿಷ್ಣು ನಿಧಿ ಇದೆ, ಅದು ವಿಷ್ಣುಗೆ ಸಂಬಂಧಪಟ್ಟಿದ್ದು. ಇದು ಶಿವನಿಧಿ. ಈಗ ಮತ್ತೆ ಶೈವನಿಧಿ ಪ್ರಿಂಟ್ ಆಗ್ತಿದೆ. ಅದರಲ್ಲಿ ಯೋಗಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಯೋಗಗಳು, ಯೋಗ ಚಿತ್ರಗಳು ಅದೆಲ್ಲ ಇದೆ.
ಓಕೆ.
ಅದು ಈಗ ಬಿಡುಗಡೆ ಆಗುತ್ತೆ.
ಬ್ರಹ್ಮಚಾರಿಣಿ ದೇವಿದು ಅಂತ ಶಕ್ತಿ ನಿಧಿಯಲ್ಲಿ ಅದ್ರ ಫೋಟೋ ಸಹಿತ ಇದೆ.
ಹಾ.
ಆ 9 ದೇವಿಯರ ಚಿತ್ರ ಇದೆ.
ವಾವ್.
ಶಕ್ತಿ ನಿಧಿ ವಿಶೇಷ ಏನು ಅಂತಂದರೆ ಅದು ಪಾರ್ವತಿಯ ವಿವಿಧ ಸೌಮ್ಯ ರೂಪ, ಉಗ್ರ ರೂಪ ಎಲ್ಲ ಎಲ್ಲೆಲ್ಲಿ ಯಾವ್ಯಾವ ಶಾಸ್ತ್ರದಲ್ಲಿ ಹೇಗೆ ಹೇಗೆ ವಿಷಯ ಸಿಕ್ಕಿದೆಯೋ ಅದನ್ನೆಲ್ಲ ಒಂದು ಕಡೆ ಕಲೆಕ್ಟ್ ಮಾಡಿ ಅದಕ್ಕೆ ತಕ್ಕಂತೆ ಚಿತ್ರ ಬರ್ಸಿ ಆ ಒಂದು ನಿಧಿಯನ್ನು ಅವರು ತಂದಿಟ್ಟಿರೋದು.
ಹಾ, ಹೌದು.
ಅಂದರೆ ಅದೊಂದು ಪಾರ್ವತಿಗೆ ಸಂಬಂಧಪಟ್ಟ ಒಂದು ಡಿಕ್ಷನರಿ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅಂದರೆ ಶಕ್ತಿ ದೇವಿಗೆ ಸಂಬಂಧಪಟ್ಟಂಥದ್ದು. ಅದರಲ್ಲಿ ಎಲ್ಲ ತಂತ್ರಮಂತ್ರಶಾಸ್ತ್ರ, ಆಗಮಶಾಸ್ತ್ರ, ಈ ಎಲ್ಲ ಶಾಸ್ತ್ರವನ್ನು ಒಳಗೊಂಡು ಬರೆದಂತಹ ಒಂದು ಕೃತಿ ಅದು, ಬರ್ಸಿದಂತಹ ಒಂದು ಕೃತಿ, ಸಚಿತ್ರವಾಗಿ ಎಕ್ಸ್ಪ್ಲೈನ್ ಮಾಡಿರೋ ಅಂಥದ್ದು.
ಓಕೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ರಚಿಸಿರೋ ಶ್ರೀ ತತ್ವನಿಧಿಯ
ಶ್ರೀ ತತ್ವನಿಧಿಯ ನಾಲ್ಕನೇ ಸಂಪುಟವಾದ ಬ್ರಹ್ಮನಿಧಿ ಇದು.
ಬ್ರಹ್ಮನಿಧಿ ನನ್ನ ಕೈಯಲ್ಲಿದೆ. ಮ್ಯಾಮ್, ಇದರಲ್ಲಿ ಏನೇನಿದೆ?
ಇದು ಸಂಗೀತದ ಬಗ್ಗೆ ಇದರಲ್ಲಿ ಹೇಳ್ತಾರೆ.
ಸಂಗೀತಕ್ಕೆ
ಸಂಗೀತಕ್ಕೆ ಸಂಬಂಧಪಟ್ಟಂತೆ ಇದು ರಾಗ, ತಾಳ, ಇದರ ತಾಳಗಳ ಸ್ವರೂಪ ಏನು, ರಾಗ ಸ್ವರೂಪ ಏನು, ಆ ರೀತಿ ಇದೆ.
ರಾಗ, ತಾಳ ಎಲ್ಲ.
ಇದು
ಮ್ಯಾಮ್, ಮತ್ತೆ ಈ ಚಿತ್ರ?
ಚಿತ್ರಸಹಿತವಾದ ಇದು ದೇವತೆ, ಇದೊಂದು ರಾಗ, ಆ ರಾಗದ ಸ್ವರೂಪ ಎಲ್ಲನೂ ಈಗ ಇದರಲ್ಲಿ ಹೇಳ್ತಾರೆ. ಮತ್ತಿದು ಶಿವನಿಧಿ ಅಂತ, ಇದು ಶ್ರೀತತ್ವನಿಧಿಯ ಮೂರನೇ ಸಂಪುಟ ಶಿವನಿಧಿ. ಇಲ್ಲಿ ಶಿವನಿಗೆ ಸಂಬಂಧಪಟ್ಟಿದ್ದು ಶಿವನ ರೂಪ, ಗಣಪತಿಯ ರೂಪಗಳು. ಇಲ್ಲಿ ನೋಡಿ ಗಣಪತಿಯ ಚಿತ್ರಗಳು. ಇದು ಚಿತ್ರಸಹಿತವಾದ ಒಂದು ಹಸ್ತಪ್ರತಿ, ಕಾಗದದ ಹಸ್ತಪ್ರತಿ ನಮ್ಮಲ್ಲಿರೋದು. ಇದು ನಮ್ಮಲ್ಲಿ ಮಾತ್ರ ಇರೋದು, ನಮ್ಮಲ್ಲಿ ಬಿಟ್ಟರೆ ಅರಮನೆಯಲ್ಲಿದೆ. ಇದನ್ನು ನಾವು ಆ್ಯಸ್ it is ಹಾಗೆ ಪ್ರತಿ ಹೇಗಿದೆ, ಹಸ್ತಪ್ರತಿ ಹೇಗಿದೆ ಅದನ್ನು ಹಾಗೆ ಸ್ಕ್ಯಾನ್ ಮಾಡಿ ಪುಸ್ತಕದಲ್ಲಿದೆ.
ಓಕೆ
ಇದರ ವಿವರಣೆ ಎಲ್ಲ ಇಲ್ಲಿ ಕನ್ನಡದಲ್ಲಿ ಇಲ್ಲಿ
ಓಕೆ ಇದೆ, ಕನ್ನಡ ಇಂಗ್ಲಿಷ್ ಎರಡೂ ಇದೆ.
ಅನುವಾದವನ್ನು ಮಾಡಿ ಕೊಟ್ಟಿದ್ದಾರೆ.
ಓಕೆ ಮ್ಯಾಮ್, ಇದು ಒರಿಜಿನಲ್ ಎಲ್ಲಿದೆ ಮ್ಯಾಮ್?
ಇದು ಒರಿಜಿನಲ್ ಇಲ್ಲೇ ನಮ್ಮಲ್ಲೇ ಇದೆ.
ಇದು ಇದೆ, ಈ ಪೇಂಟಿಂಗ್ಸ್ ಎಲ್ಲ ಇದೆ ಅದರಲ್ಲಿ.
ಹಾಂ, ಇದೆ, ನಮ್ಮಲ್ಲಿದೆ. ಪೇಂಟಿಂಗ್ಸ್ ಎಲ್ಲ ಇದೆ, ಒರಿಜಿನಲ್ ಇದೆ.
ವಾವ್. ಹಾಂ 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 ಹಾಂ.
ಸ್ವಲ್ಪ ದೊಡ್ಡದಾಗಿದೆ ಹಾಳೆ.
134 ವರ್ಷದ ಹಿಂದಿನ ಪ್ರಾಚ್ಯ ವಿದ್ಯಾ ಸಂಶೋಧನಾ ಸಂಸ್ಥೆಯಲ್ಲಿ ನಾನಿದ್ದೀನಿ. ಸೊ ನನ್ನ ಜೊತೆಗೆ ಸ್ಕಾಲರ್ ಗೀತಾ ಮ್ಯಾಮ್ ಎಲ್ಲವನ್ನು ಕೂಡ ವಿವರಿಸ್ತಾ ಇದ್ರು. ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಇರುವಂತಹ ಶಾಸ್ತ್ರಗಳಾಗಿರಬಹುದು, ಗ್ರಂಥಗಳಾಗಿರಬಹುದು, ಪುರಾಣಗಳಾಗಿರಬಹುದು, ವೇದ ಉಪನಿಷತ್ತುಗಳಾಗಿರಬಹುದು, ಕೌಟಿಲ್ಯನ ಅರ್ಥಶಾಸ್ತ್ರ ಆಗಿರಬಹುದು, ಇದೆಲ್ಲ ಇದೆ. ಆದರೆ ಇದೆಲ್ಲವನ್ನ ಸ್ಟೋರ್ ಮಾಡಿ ಇಡೋದು ಹೇಗೆ ಅನ್ನೋ ಪ್ರಶ್ನೆ. ಯಾಕಂದ್ರೆ ಸಾವಿರಾರು ವರ್ಷ ಹಳೆಯ ಗ್ರಂಥಗಳಿಲ್ಲಿದ್ದಾವೆ, ತಾಳೆಗರಿಗಳಿದ್ದಾವೆ, ಅದೆಲ್ಲವನ್ನು ಶೇಖರಣೆ ಮಾಡಿಡುವಂತಹ ಲೈಬ್ರರಿ ಜಾಗಕ್ಕೆ ನಾನು ಬಂದಿದ್ದೀನಿ. ಸೊ ಬನ್ನಿ ಮ್ಯಾಮ್ನ ಕೇಳೋಣ. ಮ್ಯಾಮ್, ಇಲ್ಲಿ ನೀವು ಹೇಳ್ದಂಗೆ ಆ ಕೆಂಪು ವಸ್ತ್ರವನ್ನ ಸುತ್ತಿ ತಾಳೆಗರಿಯನ್ನ ಅದರಲ್ಲಿ ರಿಸರ್ವ್ ಮಾಡಿಡ್ತೀವಿ ಅಂತ ಅಂದು.
ರಿಸರ್ವ್ ಮಾಡಿ ಎಷ್ಟು ಅಂದರೆ ಅಲ್ಲ, ಕಟ್ಟುಗಳು 15,000 ಇದೆ, ವರ್ಕ್ಸ್ 70,000 ವರ್ಕ್ಸ್ ಇದೆ.
ಓಕೆ, 15,000. ಹಾಂ ಹಾಂ
ನೀವು ಅವಾಗಲೇ ಕೇಳಿದ್ರಲ್ಲ ಯಾವ್ಯಾವ ಸಬ್ಜೆಕ್ಟ್ ಅಂತ, ಅಲ್ಲಿ ಇದೆ ನೋಡಿ, ಅಲ್ಲಿ ಮೆನ್ಷನ್ ಮಾಡಿದೆ.
ಹಾಂ.
ಮತ್ತು ಈ ಕಡೆನೂ ಇದೆ, ಅದರ ಅರ್ಧ ಅಲ್ಲಿ ಮೆನ್ಷನ್ ಆಗಿದೆ, ಇನ್ನರ್ಧ ಇಲ್ಲಿದೆ.
ಶಿಲ್ಪಶಾಸ್ತ್ರ, ರತ್ನಶಾಸ್ತ್ರ, ಕಾಮಶಾಸ್ತ್ರ, ಭರತಶಾಸ್ತ್ರ, ವ್ಯಾಕರಣ, ಪ್ರಾಕೃತ ವ್ಯಾಕರಣ, ಜ್ಯೋತಿಷ್ಯ ಶಾಸ್ತ್ರ, ವೈದ್ಯಶಾಸ್ತ್ರ, ನ್ಯಾಯ ವೈಶೇಷಿಕ.
ಜೈನ, ಬೌದ್ಧ, ವೈಶೇಷಿಕ.
ನ್ಯಾಯ ವೈಶೇಷಿಕ ಅಂದ್ರೆ ಇದು ಕಾನೂನಾ?
ಅಲ್ಲ, ನ್ಯಾಯ ಅಂದರೆ ಯಾವ ರೀತಿ ನ್ಯಾಯಶಾಸ್ತ್ರ ಏನು ಹೇಳುತ್ತೆ ನಮ್ಮ ಷಡ್ದರ್ಶನಗಳಲ್ಲಿ ನ್ಯಾಯ, ವೈಶೇಷಿಕ, ಯೋಗ, ಪೂರ್ವ ಮೀಮಾಂಸ, ಉತ್ತರ ಮೀಮಾಂಸ ಇದೆಲ್ಲ ಇದೆಯಲ್ಲ, ಸಾಂಖ್ಯಶಾಸ್ತ್ರ, ಈ 6 ಷಡ್ದರ್ಶನಗಳಲ್ಲಿ ನ್ಯಾಯ ಸಹ ಒಂದು.
ಓಕೆ, ಯೋಗಶಾಸ್ತ್ರ, ಪೂರ್ವ ಮೀಮಾಂಸಾ.
ವೈಶೇಷಿಕದಲ್ಲಿ ಪರಮಾಣು ಬಗ್ಗೆ ಎಲ್ಲ ಹೇಳುತ್ತೆ, ಆಟಮ್ ಬಗ್ಗೆ ಎಲ್ಲ ಹೇಳುತ್ತೆ,
ಓ okay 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 okay.
ಪದಾರ್ಥಗಳನ್ನ ನ್ಯಾಯಶಾಸ್ತ್ರದಲ್ಲಿ.
Nuclear bomb, <laughs> atom bomb.
ಹಾಂ ಹಾಂ, ಆಟಮ್ ಅಂದರೆ ಏನು, atom ಅಂದರೆ ಏನು, ಅದ್ರದ್ದು ಬೈಫರ್ಗೇಷನ್ಸ್ ಹೇಗಿರುತ್ತೆ, ಕಣಾದ ಅಂತಕ್ಕಂಥವನು ಬರೆದಿರೋ ಅಂಥ ಕೃತಿ ಅದು.
Hmm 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 hmm. ಸೊ ನನ್ನ ಕೈಯಲ್ಲಿರೋದು ಮುಮ್ಮಡಿ ಕೃಷ್ಣರಾಜ ಒಡೆಯರವರು ರಚಿಸಿರುವಂತಹ ಕೃತಿ. ತುಂಬ ಸುಂದರವಾಗಿದೆ ನೋಡಿ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದ ಪೇಂಟಿಂಗ್ಸ್ ಇದು. ಆಗಿನ ಕಾಲದಲ್ಲಿ ಅವರ ಆಸ್ಥಾನದಲ್ಲಿದ್ದಂತಹ ಕವಿಗಳು ಅಥವಾ ಬರಹಗಾರರು ಬರೆದಿರುವಂಥದ್ದು, ಮತ್ತೆ ಚಿತ್ರಕಾರರು ಬಿಡಿಸಿರುವಂತಹ ಚಿತ್ರ.
ಚಿತ್ರಕಾರರು.
ಒರಿಜಿನಲ್ ಅಲ್ಲ ಮ್ಯಾಮ್ ಇದು? ಓ ಮೈ ಗಾಡ್,
ಶಿವನ ಪರಿವಾರದಲ್ಲಿ ಯಾರ್ಯಾರಿದ್ದಾರೆ ಅವ್ರದ್ದೆಲ್ಲ ಡೇಟ್.
ಅವರೆಲ್ಲ ಇದೆ. ಹಾ ಹಾ ಹಾ. ಸುಬ್ರಹ್ಮಣ್ಯನ ವಾಹನ ನವಿಲು. ಸೊ ಆ ನವಿಲಿನ ಮೇಲೆ ವಿರಾಜಮಾನನಾಗಿ ಸುಬ್ರಹ್ಮಣ್ಯ ಇಲ್ಲಿ ಕೂತಿದ್ದಾನೆ. ಸೊ ಆತನ ಚಿತ್ರ ಗಮನಿಸಬಹುದು.
ಮಹಾಪುರಾಣಿ ಶಿವ.
ಇಲ್ಲಿ ಬಿಲ್ಲು ಬಾಣ.
ಮತ್ತು ನಾವು ಅಲ್ಲಿ ರಿಸರ್ಚ್ ಮಾಡ್ಬೇಕಾದ್ರೆ ಎಷ್ಟೊಂದು ಬುಕ್ಸ್ ಬೇಕಲ್ಲ ನಮ್ಗೆ, ಯಾಕೆಂದರೆ ಒಂದೊಂದು ಶಾಸ್ತ್ರ ಒಂದೊಂದು ಹೇಳ್ಕೊಂಡು ಬರುತ್ತೆ.
ಹೌದು. ಹ್ಮ್ ಹ್ಮ್
ಒಂದು ಬುಕ್ ಎಡಿಟ್ ಮಾಡಬೇಕು ಅಂದರೆ ಈಗ ಒಂದು ನಾಟಕ ತಗೊಳ್ಳಿ, ಅಲ್ಲಿ ವೈದ್ಯನ ಪಾತ್ರ ಬರ್ಬೋದು, ಜ್ಯೋತಿಷ್ಕನ ಪಾತ್ರ ಬರ್ಬೋದು, ಒಬ್ಬ ಭಿಕ್ಷುಕನ ಪಾತ್ರನೇ ಬರ್ಬೋದು.
ಹ್ಮ್ ಹ್ಮ್
ಅಲ್ಲಿ ಆ ವಿಷಯಗಳಿಗೆ ಸಂಬಂಧಪಟ್ಟಂಥ ಪಾರಿಭಾಷಿಕ ಶಬ್ದಗಳಿರುತ್ತೆ. ನಾವು ಯಾವುದೋ ಒಂದೋ ಎರಡರಲ್ಲೂ ಸ್ಪೆಷಲೈಸೇಷನ್ ಇರುತ್ತೆ, ಎಲ್ಲ ವಿಷಯದಲ್ಲೂ ಸ್ಪೆಷಲೈಸೇಷನ್ ಇರಲ್ಲ.
ಹ್ಮ್
ಸೊ ನಮಗೆ ಇಲ್ಲೆಲ್ಲ ನೀವು ನೋಡಿದ್ರಲ್ಲ ಬುಕ್ಸು, ಸುಮಾರು ಒಂದು 45,000 ಬುಕ್ಸ್ ಇದೆ.
ಹ್ಮ್ ಹ್ಮ್
ಇದೇ ಥರ ಮೂಲೆ ಮೇಲ್ಗಡೆನೂ ಇನ್ನೂ 2 ಫ್ಲೋರ್ಸ್ ಇದೆ, ಅಲ್ಲೂ ಎಲ್ಲ ಬುಕ್ಸ್ ಇದೆ.
ಹ್ಮ್ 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 ಹ್ಮ್.
ಅದನ್ನೆಲ್ಲ ರೆಫರ್ ಮಾಡಿ ನಾವು ಮಾಡೋ ಅಂಥದ್ದು.
ಓಕೆ ಮೇಡಮ್, ಇಲ್ಲಿ ಸ್ಟೂಡೆಂಟ್ಸು ಏನ್ ಮಾಡ್ತಾ ಇದ್ದಾರೆ ಆಕ್ಚುಲಿ?
ಸ್ಟೂಡೆಂಟ್ಸ್ ಅಲ್ಲ, ಇವರು ಪ್ರಾಜೆಕ್ಟ್ ಅವರು, ಇವರು ಡಿಜಿಟೈಸೇಷನ್ ಮಾಡ್ತಾ ಇದ್ದಾರೆ ಮ್ಯಾನುಸ್ಕ್ರಿಪ್ಟ್ಸ್.
ಹಾ ಹಾ. ಓಕೆ.
ನಮ್ಮಲ್ಲಿ paper manuscript, palm leaf manuscript ಎರಡೂ ಇದೆ ಅಲ್ವಾ, ಅದರಲ್ಲಿ ಪೇಪರ್ ಮ್ಯಾನುಸ್ಕ್ರಿಪ್ಟ್ ಪಾಮ್ ಲೀಫ್ದೆಲ್ಲ ಮಾಡಿದ್ದಾರೆ, ಡಿಜಿಟಲ್ ಆಗಿದೆ.
ಹ್ಮ್ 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 ಹ್ಮ್
ಈಗ ಇವರು ಪೇಪರ್ ಮ್ಯಾನುಸ್ಕ್ರಿಪ್ಟ್ನ ಡಿಜಿಟೈಸ್ ಮಾಡಿ ಮಿಥಿಕ್ ಸೊಸೈಟಿಯಿಂದ ಅವ್ರ ಕಡೆಯಿಂದ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. Mythic ಸೊಸೈಟಿಯಿಂದ ಅಲ್ವಾ?
Mythic society Bengaluru.
Okay.
ಹ್ಞೂ
ಲಾಸ್ಟ್ ಇಯರ್ ಕೂಡ ಬಂದಾಗ ಮಧುಸೂದನಾಚಾರ್ಯ ಸರ್ ಹೇಳ್ತಾ ಇದ್ರು ನಮಗೆ, ಮಿಥಿಕ್ ಸೊಸೈಟಿ ಜೊತೆ ನಾವು ಕೊಲ್ಯಾಬ್ ಹಾಕೊಂಡು ಅದನ್ನ ಡಿಜಿಟಲೈಸೇಷನ್ ಮಾಡ್ತಾ ಇದೀವಿ ಅಂತ ಅಂದು.
ಹ್ಞೂ ಹೌದು ಹೌದು.
ಈ ಕಾಗದ ಬರೋದಕ್ಕಿಂತ ಮುಂಚೆ ತಾಳೆಗರಿ ಇತ್ತು ಮ್ಯಾಮ್. ಈ ಕಾಗದ ಸಂಸ್ಕೃತಿ ಸುಮಾರು ಎಷ್ಟು ವರ್ಷದಿಂದ ಶುರುವಾಯಿತು?
ಯಾವುದು ಕಾಗದ ಮೇಡಮ್, ಅಲ್ಲಿ hand made paper first first ಬಂದಂಥದ್ದೆಲ್ಲ hand made paper.
ಕಾಗದ, ಪೇಪರ್. ಹ್ಮ್ ಹ್ಮ್
ಅದು ಈಗ ಇದೆಯಲ್ಲ, ಇಷ್ಟು ತೆಳ್ಳಗಿರಲ್ಲ, ದಪ್ಪಕ್ಕೆ ರಫ್ ಆಗಿರುತ್ತೆ.
ಹ್ಮ್ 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 ಪುರಾತನ ಕಾಲದಲ್ಲಿ ಮಸಿ ಹಚ್ಚಿರುವ ಹಸ್ತಪ್ರತಿಗಳಿವೆಲ್ಲ.
ಅಲ್ಲ, ಮಸಿ ತಾಳಪತ್ರದ ಮೇಲೆ ನೀವು ಅಕ್ಷರಗಳು ಕಾಣಬೇಕು ಸ್ಫುಟವಾಗಿ ಅಂದರೆ ಮಸಿ ಹಚ್ಚಲೇಬೇಕು.
ಇದು ಕಂಠದಿಂದ ಅದನ್ನ ಕೊರಿತಾ ಇದ್ರು.
ಕೊರ್ದಿರೋದು.
ಮತ್ತೆ ಇದು
ನೋಡಿ ಇಲ್ಲಿ, ನೋಡಿ ಇಲ್ಲಿ ಗೊತ್ತಾಗುತ್ತೆ, ಕೊರ್ದಿರೋದಕ್ಕೆ ಮಸಿ ಹಚ್ಚಿಲ್ಲ. ಆವಾಗ ನಿಮಗೆ ಅಕ್ಷರಗಳು ಸ್ಫುಟವಾಗಿ ಕಾಣಲ್ಲ. ಅದೇ ಮಸಿ ಹಚ್ಚಿದಾಗ ಅಕ್ಷರಗಳು ಸ್ಫುಟವಾಗಿ ಕಾಣುತ್ತೆ. ಇದು ಗರಿ ಇದೆಯಲ್ಲ, ಪೇಪರ್ ಮೇಲೆ ಬರಿಬೇಕಾದ್ರೆ ಮತ್ತು ಬೂರ್ಜ ವೃಕ್ಷ ತಗೊಳ್ಳಿ.
ಓಕೆ. ಹ್ಮ್ ಹ್ಮ್
ಈಗ ಸೌತ್ ಇಂಡಿಯಾದಲ್ಲಿ ತಾಳಪತ್ರಗಳು ಸಿಗತ್ತೆ, ಹಾಗಾಗಿ ತಾಳಪತ್ರ ಮೇಲೆ ಬರೀತಾರೆ.
ಹ್ಮ್ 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 ಹ್ಮ್
ನಾರ್ತ್ ಇಂಡಿಯಾದವರು ಬೂರ್ಜ ವೃಕ್ಷದ ತೊಗಟೆ ಮೇಲೆ ಬರಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದನ್ನು ಅಲ್ಲಿದೆ, ಅಲ್ಲಿ ಬೂರ್ಜ ವೃಕ್ಷದ ತೊಗಟೆ, ಅದ್ರ ಮೇಲೆ ಇಂಕದ್ದೇ ಬರೆಯುವಂಥದ್ದು.
ಹ್ಮ್ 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 ಹ್ಮ್
ಅದೇ ಡಿಫ್ರೆಂಟ್ ಸ್ಕ್ರಿಪ್ಟ್ಸ್ ನಮ್ಮಲ್ಲಿ ಸಿಗುವಂಥ, ಸೌತ್ ಇಂಡಿಯಾದಲ್ಲಿ ಸಿಗುವಂಥ ಡಿಫ್ರೆಂಟ್ ಸ್ಕ್ರಿಪ್ಟ್ಸ್.
ಹ್ಮ್ ಹ್ಮ್ ಹ್ಮ್
ಹೇಗೆ ಸಂರಕ್ಷಣೆ ಮಾಡ್ಕೋತಾ ಇದ್ರಿ ಅಂತ ಕೇಳಿದ್ರಲ್ಲ, ಇಲ್ಲೆಲ್ಲೋ ಹಾವಿನ ಪೊರೆ ನೋಡಿ, ಇಲ್ಲಿ ಹಾವಿನ ಪೊರೆ ಇದೆ.
ಹ್ಮ್.
ಹಾವಿನ ಪೊರೆನ ಆ ಪೇಪರ್ ಮಧ್ಯೆ ಇಟ್ಟರೆ ಸಿಲ್ವರ್ ಫಿಶು, ವರ್ಮ್ಸ್ ಎಲ್ಲ ಬರಲ್ಲ
ಓಕೆ, ಹಾವಿನ ಪೊರೆನ ಪೇಪರ್ ಮಧ್ಯೆ ಇಡಬೇಕಾ?
ಮಧ್ಯ. ಹಾಂ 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 ಅದ್ರ ವಾಸನೆಗೆ ಸಣ್ಣ ಸಣ್ಣ ಸಿಲ್ವರ್ ಫಿಶು, ಬುಕ್ ವರ್ಮ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಬರೋದಿಲ್ಲ.
ಹಾಂ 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 ಹಾಂ. ಓಕೆ, ಅದಾದ್ಮೇಲೆ ಈ ಇದ್ದಿಲು ಪುಡಿ,
ಹಾಂ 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 ಇದ್ದಿಲ್ ಪುಡಿ ಅದೇ ಈ ಮಸಿ ಇದು ಅಕ್ಷರ ಸ್ಫುಟವಾಗಿ ಕಾಣಲಿ ಅಂತ ಸಿಟ್ರನಿಲ್ ಆಯಿಲ್ ಅದೆಲ್ಲ ಅಪ್ಲೈ ಮಾಡಾದ್ಮೇಲೆ ಲಾಸ್ಟಲ್ಲಿ ಮಸಿ ಅಪ್ಲೈ ಮಾಡೋದು.
ಮಸಿ. ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್
ಬರೀ ಚಿತ್ರನ ಬರಿತಿದ್ದಷ್ಟೇ ಅಲ್ಲ, ಚಿತ್ರಗಳನ್ನ ಕೊರಿತಾ ಇದ್ರು.
ಹ್ಮ್ ಹ್ಮ್
ಅಂದರೆ ಬರೀ ಅಕ್ಷರಗಳಷ್ಟೇ ಅಲ್ಲ, ಚಿತ್ರಗಳನ್ನು ಸಹ ಬಿಡಿಸ್ತಾ ಇದ್ರು ಅಂತ.
ಹ್ಮ್ ಹ್ಮ್. ಇದು ಎಷ್ಟು ವರ್ಷ ಹಳೇದಿರ್ಬೋದು ಮ್ಯಾಮ್
ಇದೆಲ್ಲ ಇತ್ತೀಚೆಗೆ ಒರಿಸ್ಸಾನಲ್ಲಿ, ಅಲ್ಲ ಅಲ್ಲ, ಅವ್ರು ಈಗಲೂ ಇದು ಪೇಪರ್ ವಾಲ್ ಥರ ಇದು ಮಾಡ್ಕೊಳ್ಳೋಕ್ಕೆ.
ಸಿಕ್ಕಿದ್ದು? ಮಾಡ್ತಾರೆ.
ಹಾಂ, ಇದು ಮಾತ್ರ ನಮ್ಮಲ್ಲಿ ಸಿಕ್ಕಿದ್ದು ಅದು.
ಹ್ಮ್ ಹ್ಮ್ ಹ್ಮ್.
ಮತ್ತು ಇನ್ನೊಂದು ಗಿರಿಜಾ ಕಲ್ಯಾಣ ಅಂತ ಇದೆ ನೋಡಿ.
Geometrical picture of palm leaf.
ಹಾಂ ಹಾಂ
Okay, ಅದನ್ನೂ ಕೊರ್ದಿರೋದಲ್ವಾ?
ಹಾಂ, ಕೊರ್ದಿರೋದು ಎಲ್ಲನೂ ಅದೇ ಥರ ರೇಖಾಚಿತ್ರಗಳು ಅಂತ ಹೇಳ್ತೀವಲ್ಲ, ಅದು ಗಿರಿಜಾ ಕಲ್ಯಾಣದ್ದು.
ಹ್ಮ್ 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 ಹ್ಮ್. <laughs> Very nice.
ಹಾಂ, ಆಮೇಲೆ ನೋಡಿ ಪಾಮ್ ಲೀಫ್ ಹೀಗೆ ತೆಗಿತೀವಲ್ವ, ಆಮೇಲೆ ಬಂದಂಥ ಪುಸ್ತಕಗಳು ಅಷ್ಟೇ ಹೀಗೇನೆ ತೆಗಿತಾ ಇದ್ದಿದ್ದು.
ಹ್ಮ್ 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 ಹ್ಮ್.
ಈಗ ಹೀಗೆ ತೆಗಿತೀವಲ್ವ, ಅದರ ಬದಲು ಆವಾಗ ಹಾಂ ಮೇಲ್ಗಡೆಯಿಂದ ಹೀಗೇನೆ.
ಹೌದು, ಮೇಲ್ಗಡೆ. ಹ್ಮ್ ಹ್ಮ್. ಮೇಡಮ್, ಇಲ್ಲಿ ಭಗವದ್ಗೀತೆ ಅಂತ ಇದೆಯಲ್ಲ, ಸೊ ಇದು ತುಂಬಾ ಹಳೆಯದ್ದಾ?
ಹ್ಞೂ, ಇಲ್ಲ, ಪೇಪರ್ದೆಲ್ಲ ಇತ್ತೀಚಿನ ಮ್ಯಾಕ್ಸಿಮಮ್ ಅಂದರೆ 200 ಇಯರ್ಸ್ ಅಷ್ಟೇ ಪೇಪರ್ದೆಲ್ಲ.
ಹಾ. ಓಕೆ, ಹಾ ಹಾ ಹಾ.
ನಾವು ಪಾಮ್ ಲೀಫ್ಗೆ ಹೋದರೆ ಮಾತ್ರ ನಿಮಗೆ ತುಂಬ ಹಳೇದು ಸಿಗೋದು, ಯಾಕೆಂದರೆ ಅಷ್ಟು ದಿವಸ ಪ್ರಿಸರ್ವ್.
ಇದು ಭೈಜಕ.
ಭೈಷಜ ಕಲ್ಪ, ಆಯುರ್ವೇದಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಕೃತಿಗಳು.
ಹಾ. ಹ್ಮ್ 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 ಹ್ಮ್. ಸೊ ಇಲ್ಲೂ ಇದೆಯಾ ಕೌಟಿಲ್ಯನ ಅರ್ಥಶಾಸ್ತ್ರ?
ಹಾಂ ಹಾಂ, ಅರ್ಥಶಾಸ್ತ್ರ ಅದರದ್ದು ಪದಪಂಚಿಕ ಅಂತ ಹೇಳ್ಬಿಟ್ಟು ಅಲ್ಲಿ ಅರ್ಥಶಾಸ್ತ್ರದಲ್ಲಿ ಬರೋವಂಥ ಟರ್ಮಿನಾಲಜಿಸ್ ಇರುತ್ತಲ್ಲ, ಪಾರಿಭಾಷಿಕ ಶಬ್ದಗಳು, ಅದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದು.
ಓಕೆ, ಇಲ್ಲಿ ಶ್ರೀತತ್ವ ನಿಧಿಯ ರಿಯಲ್ ಪೇಂಟಿಂಗ್ ಇದೆ. ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರವರ ರಚನೆ. ಸೊ ಇಲ್ಲಿ ವೇಣುಗೋಪಾಲನನ್ನ ನೋಡ್ಬೋದು.
ಗೋಪಾಲ ಶ್ರೀಕೃಷ್ಣ.
ಮೈಸೂರು ಪೇಂಟಿಂಗ್ಸ್ ಇದರಲ್ಲಿ ಇದು ಮಾಡಿರೋದು, ಮತ್ತು ಹರ್ಬಲ್ ಪೇಂಟಿಂಗ್ ಅದೆಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ನಮ್ಮಲ್ಲಿ ಪುಸ್ತಕಗಳಿದೆಯಲ್ಲ, ನಾವು ಈ ಸಂಸ್ಥೆ ಶುರುವಾದಾಗಿಂದನೂ 134 ವರ್ಷ ಅಂತ ಹೇಳಿದ್ದೀರ, ಅದಕ್ಕಿಂತ ಹಿಂದಿನ ಪುಸ್ತಕಗಳೆಲ್ಲ ಇದೆಯಲ್ಲ, ಎಲ್ಲನೂ ನಾವು ಹಾಗೇನೆ ಒಂದು ಸ್ವಲ್ಪ ದಿವಸ ಆದಮೇಲೆ ಅದೆಲ್ಲ ಎಲ್ಲ ಸಿಗೋದಿಲ್ಲ, ಹಳೆ ಹಳೇದಾಗ್ತಾ ಆಗ್ತಾ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಡಿಜಿಟೈಸ್ ಆಗ್ತಾ ಇದೆ.
ಹ್ಮ್ ಹ್ಮ್
ಎಲ್ಲ ನಮ್ಮ ಲೈಬ್ರರಿನಲ್ಲಿ ಎಷ್ಟು ಪುಸ್ತಕಗಳಿದೆ ಅಷ್ಟು ಪುಸ್ತಕಗಳನ್ನ ಡಿಜಿಟೈಸ್ ಮಾಡಿ ಪ್ರಪಂಚದಲ್ಲಿ ಯಾರೇ ಯಾವುದೇ ಮೂಲೆಯಲ್ಲಿ ಇದ್ರೂ ಇದ್ರ ಮೂಲಕ ನೋಡ್ಕೋಬೋದು ವೆಬ್ಸೈಟಲ್ಲಿ.
ಹ್ಮ್ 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 ಹಾಂ ಹಾಂ ಓಕೆ, ಸೊ ಇದು ಸ್ಕ್ಯಾನರಾ? ಇದು ಸ್ಕ್ಯಾನ್ ಆಗ್ತಾ ಇರೋದಾ ಇಲ್ಲಿ?
ಹೌದು, ಹಾಂ.
ಪ್ರಾಚ್ಯವಿದ್ಯಾ ಸಂಶೋಧನಾಲಯ. ಸೊ ಇಲ್ಲಿ ಮೈಸೂರಲ್ಲಿ ನಾನಿದ್ದೀನಿ. ಬಟ್ ನನ್ನ ಕೈಯಲ್ಲಿರುವಂಥದ್ದು ಅಥವಾ ಮ್ಯಾಮ್ ಹತ್ರ ಇರುವಂಥದ್ದು ನೂರಾರು ವರ್ಷ ಹಳೆಯ ರಾಮಾಯಣ ಮತ್ತು ಮಹಾಭಾರತ. ಸುಮಾರು 800ರಿಂದ 1000 ವರ್ಷ ಹಳೆಯದ್ದು ಅಂತ ಹೇಳ್ತಿದ್ದಾರೆ. ಮೇಡಮ್, ಇದನ್ನ ಓಪನ್ ಮಾಡಿ ನೀವು ತೋರಿಸ್ಬೋದಾ?
ಹಾಂ, ಹುಳುಗಳಿಗೆ ಸಣ್ಣ ಸಣ್ಣ ಹುಳ ಇರುತ್ತಲ್ಲ, ಆ ಹುಳಗಳಿಗೆ ಕೆಂಪು ಕಲರ್ ಕಂಡ್ರೆ ಅಷ್ಟೊಂದು ಭಯ ಅನ್ನೋಕ್ಕಿಂತ ಅಷ್ಟೊಂದು ಆ್ಯಕ್ಟಿವೇಟ್ ಆಗಿರಲ್ಲ ಅವು.
ಭಯ.
ಅದಕ್ಕೆ ಕಣ್ಣು ಸ್ವಲ್ಪ ಮಂಕಾದಂಗೆ ಆಗುತ್ತೆ.
ಹ್ಮ್
ಹಾಗಾಗಿ ಕೆಂಪು ಇರೋ ಜಾಗಕ್ಕೆ ಅದು ಬರೋದಕ್ಕೆ ಪ್ರಿಫರ್ ಮಾಡಲ್ಲ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ನೀವು ಹಿಂದೆ ಎಲ್ಲ ನೋಡ್ಬೋದು, ಮನೇಲಿ ಎಲ್ಲರ ಮನೇಲೂ ರೆಡ್ ಆಕ್ಸೈಡೇ ಹಾಕ್ತಾಯಿದ್ರು, ಕೆಂಪು ಬಣ್ಣದ್ದು.
ಹ್ಮ್ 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 ಹೌದು.
ಹಾಂ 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 ಹಾಗೆ ರೀಸನ್ ಇದೆ.
ಓ, ಅದಕ್ಕೆ ಸೈಂಟಿಫಿಕ್ ರೀಸನು. Okay, nice.
ಹಾಗಾಗಿ ಕೆಂಪು ಬಟ್ಟೆಗಳನ್ನ ಇದನ್ನು ಸುತ್ತಿಡೋದಕ್ಕೆ ಕೆಂಪು ಬಟ್ಟೆನೇ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಬಟ್ಟೆಗೆ ಸ್ಟಾರ್ಚ್ ಇರಬಾರ್ದು.
ಹ್ಮ್
ಸ್ಟಾರ್ಚ್ ಇದ್ದರೆ ಮತ್ತೆ ಈ ಸ್ಟಾರ್ಚ್ ತಿನ್ನೋದಕ್ಕೆ ಹುಳ ಬರುತ್ತೆ.
ಓ ಹ್ಮ್ ಹ್ಮ್
ಸೊ ಸ್ಟಾರ್ಚ್ ಇಲ್ಲದೆ ಇರೋವಂಥ ಕೆಂಪು ಬಟ್ಟೆಯಿಂದ ಸುತ್ತಿಡಬೇಕು.
ಹ್ಮ್ ಹ್ಮ್
ಉದ್ದೇಶ ಏನು ಅಂತಂದರೆ ಹುಳು ಬರದೇ ಇರೋದು ಮತ್ತು ಧೂಳು ಸಹ ಆಗಬಾರ್ದು ಅಂತ. ಓಪನ್ ಆಗಿ ಇಟ್ಟಿರ್ತೀವಲ್ಲ, ಕ್ಲೋಸ್ಡಾಗಿ ಇಟ್ಬಿಟ್ರೆ ಗಾಳಿ ಆಡೋದಿಲ್ಲ. ಹಾಗಾಗಿ ಗಾಳಿನೂ ಆಡಬೇಕು ಇದಕ್ಕೆ. ಹಾಗಾಗಿ ಒಂದು ಸ್ವಲ್ಪ ಇದು ಗಾಳಿ ಎಲ್ಲ ಬರಬೇಕಲ್ಲ, ಅದರಿಂದ ಬಟ್ಟೆನಲ್ಲಿ ಸುತ್ತಿಡೋವಂಥದ್ದು, ಧೂಳು ಏನೂ ಆಗಬಾರ್ದು ಅಂತ.
ಹ್ಮ್
ಇದನ್ನು ಈ ಥರ ಒಂದು ಬಿಳಿಯ ದಾರದಲ್ಲಿ ಕಟ್ಟಿಟ್ಟಿರ್ತೀವಿ.
ಹ್ಮ್
ಯಾಕೆಂದರೆ ಇದು ಹಾಳೆಗಳು ಹಿಂಗಿಟ್ಟಾಗ ಇದು ಲೂಸಾಗಿ ಕಟ್ಟಿಟ್ರೆ ಅಥವಾ ಈ ದಾರದಿಂದ ಕಟ್ಟಿಲ್ಲ ಅಂದರೆ ಈ ಎಲೆಗಳ ಮೇಲೆ ಕೆಳಗೆ ಬಂದ್ಬಿಡುತ್ತೆ, ಆ ಎಡ್ಜಸ್ಸು ಬ್ರೇಕ್ ಆಗೋವಂಥ ಚಾನ್ಸಸ್ ಇರುತ್ತೆ.
ಹ್ಮ್ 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 ಇದು ಮಹಾಭಾರತ ಅಲ್ವಾ?
ಹಾಂ, ಇದು ರಾಮಾಯಣ.
ರಾಮಾಯಣ. ಓಕೆ ಮೇಡಮ್, ಇದು ಯಾರು ಬರ್ದಿರೋ ರಾಮಾಯಣ ಅಂತ ನಮ್
ರಾಮಾಯಣ ಇಲ್ಲ, ಇದು ವಾಲ್ಮೀಕಿ ಬರೆದಿರೋದು. ನಮ್ಮಲ್ಲಿ ಇರೋದೆಲ್ಲ ಸಂಸ್ಕೃತ ಕೃತಿಗಳೇ, ಆದ್ದರಿಂದ ಸಂಸ್ಕೃತ ಆಥರನೇ ಎಲ್ಲದಕ್ಕೂ ಇರ್ತಾರೆ. ಇದು ವಾಲ್ಮೀಕಿ ಬರೆದಿರೋಂಥ ರಾಮಾಯಣ. ಆದರೆ ನೀವು ಕೇಳ್ತಾ ಇರೋದು ಸ್ಕ್ರೈಬನ್ ಕೇಳ್ತಾ ಇದ್ದರೆ ಅದು ಕೃತಿಕಾರ ಇದ್ರದ್ದು ವಾಲ್ಮೀಕಿ, ಬರ್ದಿರೋ ಅಂಥವ್ರು ಕೆಲವು ಕಡೆ ಅವ್ರ ಹೆಸರು ಮೆನ್ಷನ್ ಮಾಡಿರ್ತಾರೆ, ಇನ್ನು ಕೆಲವು ಕಡೆ ಮೆನ್ಷನ್ ಮಾಡಿರಲ್ಲ.
ಕರೆಕ್ಟ್. ಹ್ಮ್ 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 ಮಾಡಿರಲ್ಲ.
Most of the time mention ಮಾಡಿರಲ್ಲ.
ಓಕೆ, ಏನ್ ಕಾರಣ ಮೇಡಮ್ ಅದು?
ಕೆಲವು ಈಗ ನನಗೆ ಏನೋ ಒಂದು ಈಗ ಪಬ್ಲಿಷರು ಬುಕ್ ಪಬ್ಲಿಷ್ ಮಾಡ್ತಾರೆ, ಆದರೆ ಅದನ್ನೆಲ್ಲ ಜೋಡಿಸಿ ರೆಡಿ ಮಾಡಿದಂಥವ್ರು ನಾನು ಇದನ್ನು ಜೋಡಿಸ್ಕೊಟ್ಟೆ, ರೆಡಿ ಮಾಡಿಕೊಟ್ಟೆ ಅಂತ ಬರೆಯೋದಿಲ್ಲ. ಕೆಲವೊಂದು ಕಡೆ ಈಗ ಅರಮನೆಗಳಲ್ಲಿ ಅಥವಾ ಕೆಲವೊಂದು ದಾನ ಮಾಡಬೇಕು ಬುಕ್ಕನ್ನು ಅಂತ ಹೇಳಿದಾಗ ಇಂಥವ್ರು ಇಂಥವ್ರ ಕೈಲಿ ಬರ್ಸಿದ್ದಾರೆ, ಈ ಬುಕ್ಕನ್ನು ಇಂಥ ದಿವಸ ಬರೆದಿದ್ದೀನಿ ಅಂತ ಕೋಲೋಫೋನಲ್ಲಿ ಲಾಸ್ಟಲ್ಲಿ ಎಂಡಲ್ಲಿ ಕೃತಿ ಕಂಪ್ಲೀಟ್ ಆದಮೇಲೆ ಅದ್ರ ವಿಷಯವಾಗಿ ಹೇಳ್ಕೊಂಡಿರೋದು ಉಂಟು. ಆದರೆ ತೀರಾ ವಿರಳವಾಗಿ ಹೇಳ್ಕೊಂಡಿದ್ದಾರೆ, ಎಲ್ಲ ಕಡೆ ಹೇಳ್ಕೊಂಡಿಲ್ಲ. ಬರಹಗಾರ ಅವನದೇ ಆ ಕೃತಿ ಆಗಿದ್ರೆ ಹೇಳ್ಬಿಡ್ತಿದ್ನೋ ಏನೋ. ನೀವು ಇನ್ನೂ ವಿಚಿತ್ರ ಅಂತಂದರೆ ನಮ್ಮ ಸಂಸ್ಕೃತ ಎಷ್ಟೋ ವರ್ಕ್ಸಲ್ಲಿ ಆಥರೇ ನಾನು ಇದರ ಆಥರ್ ಅಂತ ಹೇಳಿಲ್ಲ.
ಹೌದು,
ಆ ರೀತಿನೂ ಆಗಿದ್ದಿದೆ.
ಅಂದ್ರೆ ರಾಜ ಮಹಾರಾಜರು ಬರೆಸ್ತಾ ಇದ್ದಿದ್ರಿಂದನೋ
ಅಲ್ಲಲ್ಲ, ಅವರೇನೆ ಬರ್ಸ್ಕೊಂಡಾಗ ನೀವಿಲ್ಲಿ ಪಾಮ್ ಲೀಫಲ್ಲಿ ನೀವು ಓದಿದಾಗ ಗೊತ್ತಾಗುತ್ತೆ, ಸ್ಟಾರ್ಟಿಂಗಲ್ಲಿ ಒಂದು ಸೈಡ್ ಒಂದ್ಸಲಿ ಶುರು ಮಾಡಿದಾಗ ಅಲ್ಲಿ ಇಂಥವನು ನಾನು ಅಂತ ಕೆಲವ್ರು ಹೇಳ್ಕೊಂಡಿರ್ತಾರೆ. ಅದು ಬಿಟ್ಟರೆ ಎಂಡಿಂಗಲ್ಲಿ ಹಂಗೆ ಹೇಳುವಾಗ ಸ್ಟಾರ್ಟಿಂಗ್ ಪೇಜು ಎಂಡಿಂಗ್ ಪೇಜು ಸಿಕ್ಕಿಲ್ಲ ಅಂದರೆ ನಮಗೆ ಅದರ ಡೀಟೇಲ್ಸ್ ಸಿಗಲ್ಲ. ಮಧ್ಯದಲ್ಲಿ ಎಲ್ಲೂ ನಾನು ನಾನು ಅಂತ ಇರಲ್ಲ.
ಉಲ್ಲೇಖ ಇಲ್ಲ,
ಅದಕ್ಕೆ ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗ್ ತುಂಬ ಇಂಪಾರ್ಟೆಂಟ್ ಪೇಜು ಹಾಂ,
ಅದೇ ಅನ್ಸುತ್ತೆ. ನಿಸ್ವಾರ್ಥ ಅಕ್ಷರ ಸೇವೆ ಅಂತ ಅಂದ್ರೆ ಇತ್ತೀಚಿಗೆ ಹೋಲ್ಸಿದ್ರೆ, ಇವ್ರುಗಳಿಗೆ ಹೋಲ್ಸಿದ್ರೆ ಅಪ್ಪ ದೇವ್ರೆ.
ಹೌದು ಹೌದು ಹೌದು, ಹೌದು. ಇದು ಸಹ ಗ್ರಂಥ ಸ್ಕ್ರಿಪ್ಟಲ್ಲೇ ಇದೆ. ನಾನು ಹೇಳಿದ್ನಲ್ಲ, ನಮ್ಮ ಸಂಸ್ಕೃತ ಭಾಷೆಗೆ ಹಿಂದೆ ಅದರದ್ದೇ ಅದು ಸ್ಕ್ರಿಪ್ಟ್ ಇಲ್ಲದೆ ಕಾರಣ ಪ್ರಾದೇಶಿಕ ಲಿಪಿಗಳಲ್ಲಿ ಬರ್ಕೋತಾ ಇದ್ರು. ಆ ಪ್ರಾದೇಶಿಕ ಲಿಪಿಯಲ್ಲಿ ಬರೀತಿದ್ರಿಂದ ಇದು ಯಾವ ರೀಜನಲ್ಲಿದ್ದರು ಅಂದರೆ ಇದು ತಮಿಳ್ ಅಕ್ಷರ ಆದ್ದರಿಂದ ಇದು ತಮಿಳ್ನಾಡಲ್ಲಿ ಸಿಕ್ಕಿರೋ ಮ್ಯಾನುಸ್ಕ್ರಿಪ್ಟ್ ಅಂತ, ಕನ್ನಡ ಅಕ್ಷರ ಆಗಿದ್ರೆ ಕರ್ನಾಟಕದಲ್ಲಿ ಸಿಕ್ಕಿದೆ ಅಂತ ನಾವು ಅರ್ಥ ಮಾಡ್ಕೋಬಹುದು.
ಯಾವುದು?
ನೋಡಿ, ಅದೆಲ್ಲ ರಾಮಾಯಣ ಮಹಾಭಾರತ ಎಲ್ಲ ಪದ್ಯ ರೂಪದಲ್ಲಿ ಇರುವಂಥ ಕೃತಿಗಳು. ಆದರೆ ನಿಮಗೆ ಅದು ಪದ್ಯ ಅಂತ ಗೊತ್ತಾಗಲ್ಲ ಅಲ್ಲಿ, ಯಾಕೆ ಅಂದರೆ ಅಲ್ಲಿ ಬರ್ದಿರೋದು ಉದ್ದಕ್ಕೆ ಬರ್ಕೊಂಡು ಹೋಗಿದಾರಲ್ವಾ.
ಗೊತ್ತಾಗಲ್ಲ. ಹೌದು.
ಮ್ಯಾನುಸ್ಕ್ರಿಪ್ಟ್ ಓದಬೇಕು ಅಂತಂದರೆ ನಮಗೆ ಆ ಭಾಷೆ ಬಗ್ಗೆ ಪ್ರಭುತ್ವ ಇದ್ದರೆ ಮಾತ್ರ ಓದ್ಬೋದು, ಇಲ್ಲ ಅಂದರೆ ಬರೀ ಅಕ್ಷರಗಳ ಜ್ಞಾನ ಇದೆ ಅಂದರೆ ಓದಲಿಕ್ಕೆ ಬರೋದಿಲ್ಲ. ಎಷ್ಟು ಸಣ್ಣದಾಗಿ ಆ ಲೈನ್ ಒಂಚೂರು ಹೆಚ್ಚು ಕಮ್ಮಿ ಇಲ್ಲದೇನೆ ಒಂದೇ ಸಮ ಎಷ್ಟು ಪೇಷನ್ಸಿಂದ ಎಷ್ಟು ಡೆಡಿಕೇಶನಿಂದ ಬರ್ತಿದ್ದಾರೆ ಅಂತ ನೋಡಿ.
ಹೌದು.
ಅದಕ್ಕೆ
ಆಮೇಲೆ ಇಲ್ಲಿ ಈ ದಾರ ಕಟ್ಟೋದಕ್ಕೂ ಪ್ಲೇಸ್ ಬಿಟ್ಬಿಟ್ಟು.
ಸ್ವಲ್ಪ ಪ್ಲೇಸ್ ಬಿಟ್ಟು, ಮತ್ತು ಏನಂದರೆ ಒಂದು ಪೇಜಲ್ಲಿ ಬರೆಯುವಾಗ ನಾವು ಕೈ ಆ ಪೇಜ್ ಮೇಲೆ ಇಟ್ಕೊಂಡಿರ್ತೀವಿ, ಇಂಕ್ ಈಸಿಯಾಗಿ ಫ್ಲೋ ಆಗುತ್ತೆ, ಹಿಂಗೆ ಬರ್ಕೊಂಡು ಹೋಗ್ಬೋದು.
ಹೌದು
ಇದು ಕೊರಿಬೇಕು, ಇಷ್ಟೇ ಆಗಲ್ಲ, ಇದ್ರ ಮೇಲೆ ಕೈ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ.
ಹೌದು.
ಅವ್ರ ಎಫರ್ಟ್ಸ್ ಯಾವ ಲೆವೆಲಲ್ಲಿ ಇದೆ ಅಂತ.
Hats off.
ಅದಕ್ಕೆ ಅವನು ಕೊನೆಯಲ್ಲಿ ಹೇಳ್ತಾನೆ, ನಾನು ಬರ್ದಿರೋದೆಲ್ಲ ಕರೆಕ್ಟಾಗಿದೆ ಅಂತಾನೇ ಇಲ್ಲ, ಯಾಕೆಂದರೆ ಕೃತಿಕಾರನಿಗೆ ಏನು ನಾಲೆಡ್ಜ್ ಇರುತ್ತೆ ಅದನ್ನು ಬರೆಯೋವನಿಗೂ ಅಷ್ಟೇ ನಾಲೆಡ್ಜ್ ಇರಬೇಕು ಅಂತ ಇಲ್ಲ. ಅವನಿಗಿರೋ ನಾಲೆಡ್ಜ್ ಬೇರೆ, ಇವನಿಗಿರೋ ನಾಲೆಡ್ಜ್ ಬೇರೆ.
ಹ್ಮ್ ಹ್ಮ್
ಸೊ ನಾವು ಬರೆಯುವಾಗ ಒಂದೆರಡು ತಪ್ಪಾಗಿರ್ಬೋದು, ಆದರೆ ನೀವು ನಮ್ಮ ಪರಿಶ್ರಮನ ನೋಡಿ, ನಾವು ಎಷ್ಟು ಪರಿಶ್ರಮ ಪಟ್ಟಿದ್ದೀನಿ ಅಂತ.
ಹಾಂ ಹಾಂ.
ಹಾಗಾಗಿ ಇದನ್ನು ರಕ್ಷಣೆ ಮಾಡ್ಕೋಬೇಕು. ಯಾವುದರಿಂದ? ನೀರಿಂದ, ಎಣ್ಣೆಯಿಂದ, ಬೆಂಕಿಯಿಂದ. ಮತ್ತು ಈ ಥರ ಲೂಸ್ ಲೂಸಾಗಿ ಕಟ್ಟಬಾರ್ದು, ಗಟ್ಟಿಯಾಗಿ ಕಟ್ಟಬೇಕು.
ಕಟ್ಟಬೇಕು,
ಮತ್ತು ಇದನ್ನು ಮೂರ್ಖರ ಕೈಗೆ ಕೊಡಬೇಡಿ.
ಕೊಡಬಾರ್ದು.
ಅಬದ್ಧೋವ ಸುಬದ್ಧೋವ ಅಂತ ಅದು ಸ್ಟಾರ್ಟಿಂಗಲ್ಲೇ ಶುರು ಮಾಡ್ತಾನೆ.
ಹ್ಮ್ ಹ್ಮ್.
ಸರಿನೋ ತಪ್ಪೋ ನಾನು ಏನೋ ಬರ್ದೀನಿ, ಕಷ್ಟಪಟ್ಟು ಬರ್ದೀನಿ, ನನ್ನ ಪರಿಶ್ರಮ ನೋಡಿ ನೀವು ಅದನ್ನ ಸಂರಕ್ಷಣೆ ಮಾಡ್ಕೊಳ್ಳಿ ಅಂತ.
ಓಕೆ ಮ್ಯಾಮ್, ನನ್ಗೆ ಇನ್ನೊಂದು ಪ್ರಶ್ನೆ ಅಂದರೆ, ಇಷ್ಟು ನೂರಾರು ಸಾವಿರಾರು ವರ್ಷ ಹಳೆಯ ತಾಳೆಗರಿ ಆಗಿರ್ಬೋದು ಅಥವಾ ಈ ಶಾಸ್ತ್ರಗಳಾಗಿರ್ಬೋದು, ಇದು ಎಲ್ಲಿಂದ ಶೇಖರಿಸಿದ್ರಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ?
ಅಂದರೆ ಇದು ಅರಮನೆಗಳಿಂದ, ಮತ್ತು ವಿದ್ವಾಂಸರ ಮನೆಗಳಿಂದ, ಪಂಡಿತರ ಮನೆಯಿಂದ, ವಿದ್ಯಾ ಪಾಠಶಾಲೆಗಳಿಂದ, ಮತ್ತು ಎಲ್ಲೆಲ್ಲಿ ಓದೋ ಅಂಥ ಜನ ಇರ್ತಾರೆ ಅಲ್ಲೆಲ್ಲ ಹೋಗಿ ಶೇಖರಣೆ ಮಾಡಿದಂಥದ್ದು.
ಹಾಂ ಹಾಂ. ಅವರು ಆ ಉದಾತ್ತ ಮನಸ್ಸಿನಿಂದ, ಹೌದು, ಆ ಉದಾತ್ತ ಮನಸ್ಸಿನಿಂದ ಮತ್ತು ಆ ಸದ್ಬುದ್ಧಿಯಿಂದ ಇದು ಇಲ್ಲಿ ಸುರಕ್ಷಿತವಾಗಿರುತ್ತೆ ಅಂತ ಕೊಟ್ರಲ್ಲ ಮ್ಯಾಮ್, ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಮಠಗಳಿಂದ. ಮತ್ತು ಇತ್ತೀಚೆಗೆ ಏನಾದ್ರು ನಿಮಗೆಲ್ಲರೂ ಮ್ಯಾನ್ಸ್ಕ್ರಿಪ್ಟ್ಸ್ ಅಂತ ಕಂಡು ಬಂದರೆ ಅದನ್ನು, ಯಾಕೆ ಎಷ್ಟೊಂದು ಜನ ನಮ್ಮ ಮನೇಲಿ ನಮ್ಮ ಪೂರ್ವಜರ ಬಂದಿದೆ, ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಾರೆ ಹೊರತು ಕೊಡೋ ಒಂದು ಇದು ಮಾಡಲ್ಲ.
ಹೌದು, ಇರಲ್ಲ. ಹ್ಮ್ ಹ್ಮ್.
ಅವ್ರು ಕೊಟ್ಟರೆ ನಾವು ಡಿಜಿಟೈಸ್ ಮಾಡಿಬಿಟ್ಟು ಆ ಮ್ಯಾನ್ಸ್ಕ್ರಿಪ್ಟ್ ಅವ್ರಿಗೆ ಕೊಡ್ತೀವಿ, ಮತ್ತು ಅದ್ರಲ್ಲಿ ಏನಿದೆ ಅಂತಲೂ ಸಹ ನಾವು ಹೇಳ್ಬೋದು.
ಓಕೆ,
ಅವ್ರು ಇಟ್ಕೊಂಡಿರೋದು ಅವ್ರಿಗೆ ಓದ್ಲಿಕ್ಕೆ ಆಗಲ್ಲ, ಯಾಕೆಂದರೆ ಒಂದು ಅಷ್ಟು ಜನ್ರೇಷನ್ ಗ್ಯಾಪ್ ಇದೆಲ್ಲ.
ಹೌದು ಹೌದೌದು.
ಸೊ ನಾವು ನೋಡಿ ಹೇಳ್ಬೋದು.
Okay Geetha ma'am, thank you so much.
Most welcome.
ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಆ್ಯಕ್ಚುಲಿ ಒಂದಿನ ಅಂತೂ ಸಾಕಾಗಲ್ಲ, ಇದು ನೂರಾರು ವರ್ಷಗಳ ಪರಿಶ್ರಮ, ಅದು ಒಟ್ಟುಗೂಡಿ ಇಲ್ಲಿ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ಆಗಿದೆ. ಇಲ್ಲಿ ತುಂಬ ಜನ ಇದನ್ನ ಸಂರಕ್ಷಣೆ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಲ್ಲಿರುವಂತಹ ತಾಳೆಗರಿಗಳಾಗಿರಬಹುದು, ಇಲ್ಲಿರುವ ರಾಮಾಯಣ ಮಹಾಭಾರತ ಆಗಿರಬಹುದು, ಅಥವಾ ಇಲ್ಲಿರುವಂತಹ ಶಾಸ್ತ್ರಗಳಾಗಿರಬಹುದು, ವೇದ ಪುರಾಣಗಳಾಗಿರಬಹುದು, ನೀವು ಕೂಡ ಇಲ್ಲಿ ಬಂದು ಕಣ್ತುಂಬಿಕೊಳ್ಬಹುದಾಗಿದೆ. ಇದು ಯಾವುದೇ ದೂರದ ಮ್ಯೂಸಿಯಂನಲ್ಲಿರೋದಲ್ಲ. ಮೈಸೂರಿನ ದಸರಾ ನೋಡೋದಕ್ಕೆ ತುಂಬ ಜನ ಬಂದಿರ್ತೀರಾ, ಸಾಧ್ಯವಾದರೆ ಇಲ್ಲೊಂದು ವಿಸಿಟ್ ಕೊಡಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಅದರ ಜೊತೆಗೆ ನಿಮಗೆ ಈ ಎಲ್ಲ ಮಾಹಿತಿಯನ್ನು ತೋರಿಸಿಕೊಟ್ಟಿದ್ರಲ್ಲಿ ಯಾವುದು ತುಂಬ ಇಷ್ಟವಾಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದು ಕೌಟಿಲ್ಯನ ಅರ್ಥಶಾಸ್ತ್ರನೋ, ರಾಮಾಯಣನೋ, ಮಹಾಭಾರತನೋ, ಯಾವುದು ನಿಮ್ಮದು ತುಂಬ ಫೇವ್ರೆಟ್ ವಿಚಾರವಾಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ.